ಕಾಳಗ ನಡೀತಾ ಇರುವಂಥದ್ದು. ನಾನು ಇಷ್ಟು ದಿನನೂ ಕೂಡ ಸಿ ಎಂ ಮತ್ತು ಡಿ ಸಿ ಎಂ ಮಧ್ಯೆ ಕಚಾಟ ನೋಡ್ತಾ ಇದ್ದೆ. ನಾನು ಸಿ ಎಂ ಮತ್ತು ಡಿ ಸಿ ಎಮ್ಗಳ ಮಧ್ಯೆ ಕಚ್ಚಾಟ ಬರ್ತಾಯಿತ್ತು ದಿನನಿತ್ಯ ಪತ್ರಿಕೆಯಲ್ಲಿ. ನಿನ್ನೆಯಿಂದ ನೋಡ್ತಾ ಇದ್ದರೆ ಕುರ್ಚಿಗೆ ನಾಯಿಗಳು ಕಿತ್ತಾಡುವಂಥ ಪರಿಸ್ಥಿತಿ ಬಂದ್ಬಿಟ್ಟಿದೆ. ಅಂದರೆ ಅವು ನಾಯಿಗಳಿಗೂ ಮೂರನೇ ಮಹಡಿಯ ಯೋಗ ಅಂತ ಮಹಾದೇವಪ್ಪನವ್ರು ಹೇಳಿರೋದು, ನಾನಲ್ಲ, ಮಹಾದೇವಪ್ಪನವ್ರು ಹೇಳಿದ್ದಾರೆ. ಬೀದಿ ನಾಯಿಗಳು, ನಾಯಿನೇ ಬಾಲನೇ ನಾಯಿ ನಾಡಿಸ್ತಾ ಇದೆ, ಸುಪ್ರೀಂ ಕೋರ್ಟ್ ಹೇಳಿದೆ ಈ ನಾಯಿಗಳನ್ನೆಲ್ಲ ಒಳಕ್ಕಾಕು ಅಂತೇಳಿ. ಅದಕ್ಕೆ dksuresh ಅವರು ಹೇಳಿದ್ದಾರೆ, ನಾವೆಲ್ಲ ನಿಯತ್ತಿನ ನಾಯಿಗಳು, ನಾವು ಬೀದಿ ನಾಯಿಗಳಲ್ಲ. ಅವರೇ ಹೇಳಿಕೆ dksuresh ಅವರು, ನಾವು ನಿಯತ್ತಿನ ನಾಯಿಗಳು ಅಂದರೆ ಬೀದಿ ನಾಯಿಗಳು ಯಾರು ಈಗ Congress ಲ್ಲಿ? ಹಂಗಾರೆ ಹೇಳ್ಬೇಕಲ್ಲ ಈಗ, ನಂದಲ್ಲ ಇದು ಯಾವುದೂ, ಎಲ್ಲ ಮಹಾದೇವಪ್ಪಂದೇ. ನಾನೇನು ಹೇಳಿದ್ರು ಮಹಾದೇವಪ್ಪ, ಜಾಯಿನ್ ಮಾಡ್ಕೊಂಬಿಡಿ ಮಹಾದೇವಪ್ಪ. ಬಿ ಈಗ dksuresh ಹೇಳಿದ್ರೆ ನಾವು ನಿಯತ್ತಿನ ನಾಯಿಗಳು, Congress ಲ್ಲಿ Congress ಲ್ಲಿ ನಾವು ನಿಯತ್ತಿನ ನಾಯಿಗಳು, ಬೀದಿ ನಾಯಿಗಳು ಯಾರು ಹಂಗಾರೆ? ಮಹಾದೇವಪ್ಪನವರ? ಅಲ್ಲ, ಅವ್ರು ಹೇಳಿರೋ ಪ್ರಕಾರ, ನಂದಲ್ಲ ಇದು. ಅಂದರೆ ಈ ನಾಯಿಗಳ ಕಚ್ಚಾಟ, ಬೀದಿ ನಾಯಿ ಮತ್ತು ಕಟ್ಟ ನಿಯತ್ತಿನ ನಾಯಿ ಅಂದರೆ ಇಡೀ ನಾಯಿಗಳ ಸಮುದಾಯನೇ ಇವತ್ತು ನಾಯಿಗಳ ಸಮುದಾಯನೇ ಸಂತೋಷ ಪಡ್ತಾ ಇದ್ದಾರೆ. ನಮಗೂ ಯೋಗ ಮೂರನೇ ಮಾಡಿಯ ಯೋಗವನ್ನು ಕೊಟ್ಟಿದ್ದಾರೆ ಮಹಾದೇವಪ್ಪನವರು. ಒಂದು ಕಡೆ ನಮ್ಮ ಸ್ಪೀಕರ್ ಅವರು ನಾಯಿಗಳನ್ನೆಲ್ಲ ಹಿಡಿದು, ವಿಧಾನಸೌಧದಲ್ಲಿರೋ ನಾಯಿಗಳನ್ನೆಲ್ಲ ಹಿಡಿದ್ಬಿಟ್ಟು ಎಲ್ಲನ ಒಂದು ಕಡೆ ಅವ್ರಿಗೆ ಗೂಡು ಕಟ್ಟೋಣ ಅಂತ ಮಾಡ್ತಾ ಇದ್ದಾರೆ, ಗೂಡು ಹುಡುಕ್ತಾ ಇದ್ದಾರೆ. ಇಲ್ಲಿ ನೋಡಿದ್ರೆ ಮಹಾದೇವಪ್ಪನವರು ಮೂರನೇ ಮಾಡಿಯ ಒಂದು ಸುವರ್ಣ ಅವಕಾಶವನ್ನು ಕೊಡ್ತಾ ಇದ್ದಾರೆ. ಅಂದರೆ ಒಂದು ರೀತಿ Congress ಪಾರ್ಟಿ, Congress ಅವರು ಹೇಳೋ ರೀತಿ, ಆಮೇಲೆ ಎಮ್ ಎಲ್ ಎ ಹೇಳಿದ್ದಾನೆ ಯಾರೋ ದಾವಣಗೆರೆ ಎಮ್ ಎಲ್ ಎ, ಹಾಂ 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 ಶಿವಗಂಗಾ ಅವ್ರು ಹೇಳಿದ್ದಾರೆ, ನಾವು ನಾಯಿ ಆದರೆ, ಅವ್ರು ಹೇಳಿರೋದು ನಂದಲ್ಲ ಇದು, ನಂದಲ್ಲ, ಅವರು ಶಿವಗಂಗಾ ಹೇಳ್ಯಾರ, ನಾವು ನಾಯಿ ಆದರೆ ನೀನೇನು ಅಂತ ಕೇಳಿದ್ದಾರೆ. ಇಂಡೈರೆಕ್ಟ್ ಮಹಾದೇವಪ್ಪನ ಕೇಳಿದ್ದಾರೆ.
ಇದಕ್ಕಾಗಲೇ ರಾಮನಗರದ ಎಮ್ ಎಲ್ ಎನು Congress ಎಮ್ ಎಲ್ ಎ ಅವರೂ ಹೇಳಿದ್ದಾರೆ, ಈ ರೀತಿ ನಾಯಿನ ನಮಗೆ ಹೋಲಿಸುವಂಥದ್ದು ಅವರ ಯೋಗ್ಯತೆಗೆ ಸರಿಯಲ್ಲ ಅನ್ನೋ ಮಾತನ್ನು ಹೇಳ್ತಾ ಇದ್ದಾರೆ. ಅಂದರೆ Congress ಇನ ಜಗಳ ಈಗ ಬೀದಿ ನಾಯಿಗಳ ಜಗಳ ಥರ ಆಗಿದೆ ಅಂತ ಮಹಾದೇವಪ್ಪನವರು ಹೇಳ್ತಾ ಇದ್ದಾರೆ.